Shivamogga ಕ್ಷೇತ್ರದಲ್ಲಿ ರಾಘವೇಂದ್ರ ಮಿಂಚಿನ ಸಂಚಾರವನ್ನ ನಡೆಸಿದ್ದಾರೆ. ಶಿಕಾರಿಪುರದಲ್ಲಿ ಬಿಜೆಪಿ ಅಭ್ಯರ್ಥಿ ರಾಘವೇಂದ್ರ ಮತಬೇಟೆ ನಡೆಸಿದ್ರು. ವಿಜಯೇಂದ್ರ ಜೊತೆಗೂಡಿ ರಾಘವೇಂದ್ರ ಪ್ರಚಾರವನ್ನ ನಡೆಸಿದ್ರು. ಕಾರ್ಯಕರ್ತರ ಸಭೆಯಲ್ಲಿ ಇಬ್ರು ಕೂಡ ಭಾಗಿಯಾಗಿದ್ರು. ಹೆಚ್ಚು ಮತಗಳಿಂದ ಗೆಲ್ಲಿಸುವಂತೆ ಮತದಾರರಲ್ಲಿ ರಾಘವೇಂದ್ರ ಮನವಿ ಮಾಡಿದ್ರು. ಶಿಕಾರಿಪುರ ತಾಲೂಕು ಸಾಲೂರು ಗ್ರಾಮದಲ್ಲಿ ನಡೆದಂತಹ ಕಾರ್ಯಕ್ರಮ, ಕಾರ್ಯಕರ್ತರ ಸಭೆ ನಡೆದಿತ್ತು. ಆ ಸಭೆಯಲ್ಲಿ ರಾಘವೇಂದ್ರ ಹೆಚ್ಚು ಮತಗಳಿಂದ ಗೆಲ್ಲಿಸುವಂತೆ ಮತದಾರರಲ್ಲಿ ಮನವಿ ಮಾಡಿದ್ರು. ವಿಜಯೇಂದ್ರ ಜೊತೆಗೂಡಿ ಪ್ರಚಾರವನ್ನ ನಡೆಸಿದ್ರು ರಾಘವೇಂದ್ರ.
ಕಮ್ಮಿ ರೇಟಲ್ಲಿ ಅಕ್ಕಿ ಕೊಡ್ರಪ್ಪ, ನಮ್ಮ ತಾಲೂಕಿನಲ್ಲಿ ನಾವು ಅಕ್ಕಿ ಹಂಚಬೇಕು ಅಂತೇಳಿ ವಿನಂತಿ ಮಾಡಿಕೊಂಡು ಅವತ್ತು ಮನ್ಮನೆಗೆ ಅಕ್ಕಿ ಬೆಳೆಯನ್ನ ಕಾಂಗ್ರೆಸ್, ಬಿಜೆಪಿ, ಜೆಡಿಎಸ್ ಅಂತ ಏನು ನೋಡದೆ ಪ್ರತಿ ಮನೆಗೂ ಕೂಡ ಮುಟ್ಟುವಂತ ಕೆಲಸವನ್ನ ಯಡಿಯೂರಪ್ಪನ ಕುಟುಂಬ ಮಾಡ್ತಲ್ಲ. ಅತ್ಯಂತ ನೋವಿನ ಸಂಗತಿನ ಹೇಳಿಕ್ಕೆ ಇಚ್ಛೆ ಪಡ್ತೇನೆ. ನಿನ್ನೆ ಆ ಮಧು ಬಂಗಾರಪ್ಪನವ್ರು ಭಾಷಣ ಮಾಡ್ತಾ ಅದ್ರ ಬಗ್ಗೆ ತನಿಖೆ ಮಾಡ್ತಾರಂತೆ. ನಾವು ತಂದು ಹಂಚಿದಂತ ಅಕ್ಕಿ ಯಾವ್ದೋ ಸೊಸೈಟಿ ಅಕ್ಕಿ ತನಿಖೆ ಆಗ್ಬೇಕು ಅಂತೇಳಿ ಭಾಷಣ ಮಾಡ್ತಾರಲ್ಲ, ಆ ಪುಣ್ಯಾತ್ಮ ದೇವರು ಒಳ್ಳೇದ್ ಮಾಡ್ತಾನೆ ಅಂತ ಸ್ವಾಮಿ, ತಾವೇ ಯೋಚನೆ ಮಾಡಿ. ನೆನಪಿದೆಯಲ್ವಾ ನಿಮಗೆ? ನಮ್ಮ ಆಶಾ ಕಾರ್ಯಕರ್ತರು, ನಮ್ಮ ಅಂಗನವಾಡಿ ಕಾರ್ಯಕರ್ತರು ತಾಯಿ, ಅವ್ರನ್ನ ಚೆನ್ನಾಗಿಟ್ಕೊಂಡ್ರೆ ಅವರು ನಮ್ಮ ಬಡವರನ್ನ ಆಸ್ಪತ್ರೆಗಳಲ್ಲಿ ಒಳ್ಳೆ ರೀತಿಯಿಂದ ಟ್ರೀಟ್ಮೆಂಟ್ ಮಾಡ್ತಾರೆ ಅಂತ ಹೇಳಿ ಆ ತಾಯಿಂದರಿಗೆ ಕುಂಕುಮ ಕೊಟ್ಟು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.